ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನೀವು ನೋಡಿರೋ ಥರ, ನೀವು ನೋಡ್ತಾ ಇರೋ ಥರ ಸೊ ಸುಮಾರು ಅದ್ಭುತಗಳು ಇವತ್ತಿನ ದಿನ ನಮ್ಮ ಮನೆಯಲ್ಲಿ ನಡೀತಾ ಇವೆ. ಸೊ ಅದರಲ್ಲಿ ಆ ಒಂದು ಪ್ರಾರ್ಥನಾ ಮಂದಿರ ಕಟ್ಟಿಸೋದಿರ್ಬೋದು, ಅದಕ್ಕೆ ಸುಮಾರು ಜನ ತಮಗೆ ಯಥಾಶಕ್ತಿ ಆದಷ್ಟು ದುಡ್ಡು ಹಾಕ್ತಾಯಿದ್ದೀರ. ಅವರೆಲ್ರಿಗೂ ಕೂಡ ಧನ್ಯವಾದಗಳು. ಆ ದತ್ತ ಮಹಾರಾಜರು, ಸ್ವಾಮಿ ಸಮರ್ಥರು ನಿಮ್ಮ ಎಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ಇವತ್ತು ಬೆಳಿಗ್ಗೆ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಸೊ ಬೆಂಗಳೂರಲ್ಲಿ ಹ್ಯಾಂಡ್ ಪೇಂಟಿಂಗ್ ಅಂದರೆ ಈ ಚಿತ್ರಕಾರರು ಎಲ್ಲಿ ಇರ್ತಾರೆ ಅಂತ ಸ್ವಲ್ಪ ಹುಡ್ಕೋದು ಕಷ್ಟ ಇತ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾನು ಪ್ರಯತ್ನ ಮಾಡ್ತಾಯಿದ್ದೆ. ಕಾರಣ ಏನು ಅಂತಂದರೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ದತ್ತಾತ್ರೇಯ ವಿಗ್ರಹದ ಒಂದು ವಿಗ್ರಹಕ್ಕೆ ಅದು ಕಣ್ಣು ಬರಿಬೇಕು, ಅದು ಪೇಂಟಿಂಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಹಿಂಗೆ ಇಂಥ ಒಂದು ಸಿಚುವೇಷನಲ್ಲಿ ಇವತ್ತು ನಾನು ಶೂಟಿಂಗ್ ಹೋಗ್ತಾಯಿದ್ದೆ. ಅದನ್ನು ಮೈಂಡ್ ಥಾಟ್ಸಲ್ಲಿ ಇಟ್ಕೊಂಡೇ ಹೋಗ್ತಾಯಿದ್ದೆ. ಸೊ ಸಡನ್ನಾಗಿ ನನ್ನ ಲೆಫ್ಟ್ ಸೈಡಲ್ಲಿ ಒಂದು ಬೋರ್ಡ್ ಕಾಣ್ತು, ಕಲಾವಿದ ಆರ್ಟ್ಸ್ ಅಂಥೇಳಿ. ಸೊ ಅವರು ಇಮ್ಮಿಡಿಯೇಟ್ ನಂಬರ್ ತೊಗೊಂಡೆ. ಅವರು ಅವರು ಕಳಿಸಿರ್ತ ಅವರು ಬಿಡಿಸಿರ್ತಕ್ಕಂಥ ಚಿತ್ರಗಳನ್ನೆಲ್ಲ ನನಗೆ ಕಳಿಸಿದ್ರು. ತುಂಬ ಖುಷಿ ಅನ್ನಿಸ್ತು. ಅವರು ಕೂಡ ಈ ಒಂದು ಕೆಲಸಕ್ಕೆ ಒಪ್ಕೊಂಡಿದ್ದಾರೆ. ಖಂಡಿತವಾಗಿಯೂ ತುಂಬ ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸೇ ಇರ್ಬೋದು. So very nice. ಆದಷ್ಟು ಬೇಗ ಆ ಒಂದು ದತ್ತ ವಿಗ್ರಹ ರೆಡಿಯಾಗಿ ಅವ್ರ ಕೈಯಿಂದ ಆ ಒಂದು ಕಣ್ಣು ಬರೆಸುವಂಥ ಕಾರ್ಯಕ್ರಮನ ನಾವು ಖಂಡಿತವಾಗಿಯೂ ಅದನ್ನು ಮಾಡ್ತೀವಿ. ಮತ್ತು ಇದ್ರ ಜೊತೆ ಇನ್ನೊಂದು ಎಕ್ಸ್ಪೀರಿಯೆನ್ಸು ಆಯಿತು. ಏನಪ್ಪ ಅಂತಂದರೆ, ಒಬ್ಬರು ನಮ್ಮ ಸ್ವಾಮಿ ಸಮರ್ಥರ ಭಕ್ ಭಕ್ತರವರು, ಲೀಲಾವತಿ ಅಂತ ಅವ್ರ ಹೆಸರು. ಸೊ ಇವರು ತುಮಕೂರಲ್ಲಿ ಒಂದು ಹಳ್ಳಿಯಲ್ಲಿ ಇರ್ತಾರೆ. ಸೊ ಮೊದಲು ಸಿಕ್ಕಾಪಟ್ಟೆ ಚೆನ್ನಾಗಿ ಜೀವನ ಮಾಡಿರ್ತಕ್ಕಂಥವ್ರು ಇವರು. ಈಗ ಏನೋ ಒಂದು ಸಮಸ್ಯೆಯಿಂದ ತುಂಬ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ. ಸೊ ತುಂಬ ಅಂದರೆ ಅದು ತುಂಬ ಅಂದರೆ ಅದು ಹೇಳೋಕ್ಕೂ ಆಗಲ್ಲ, ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಎದುರಿಸ್ತಾ ಇದ್ದರು. ಇವಾಗ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಬೆಟರ್ then ಪರವಾಗಿಲ್ಲ. ಇಲ್ಲಿ ಏನಾಗೋಗ್ಬಿಡುತ್ತೆ, ಚೆನ್ನಾಗಿರುವವರು ಫುಟ್ಪಾತ್ ಮೇಲೆ ಬಂದು ನಿಂತಾಗ ಅದು ಅವರ ಮಕ್ಕಳಿಗೆ ಹೇಳೋಕ್ಕಾಗದೇ ಇರುವಂಥ ನೋವನ್ನು ತಿಂತಾ ಇರುವಾಗ ತುಂಬ ಅಂದರೆ ತುಂಬ ಬೇಜಾರಾಗೋಗ್ಬಿಡುತ್ತೆ. ಅವ್ರ ಹೆಸರು ಹೇಳೋದು ಬೇಡ, ಚೆನ್ನಾಗಿರಲ್ಲ ಅದು. ಓಕೆ, ಇವರು ಏನು ಮಾಡ್ತಾರೆ, ನನ್ನ ಹತ್ರ ಸುಮಾರು ಒಂದು ಫೋರ್ ಮಂತ್ಸ್ ಬ್ಯಾಕ್, ನಾಲ್ಕು ತಿಂಗಳ ಹಿಂದೆ ನನ್ನ ಹತ್ರ ಬಂದು ಸ್ವಾಮಿ ಸಮರ್ಥರ ಒಂದು ಅಭಿಷೇಕ ಮತ್ತು ಅಭ್ಯಂಗ ಸ್ನಾನ ಸಂಪೂರ್ಣವಾಗಿ ಎಲ್ಲನೂ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಂದ ಹೋಗುವಾಗ ಅವರಿಗೆ ಅಭ್ಯಂಗ ಸ್ನಾನದ ನೀರು, ತೀರ್ಥ, ಭಸ್ಮ, ಕೇಸರು ಏನೇನು ಕೊಡಬೇಕೋ ಎಲ್ಲ ಕೊಟ್ಬಿಟ್ಟು ಕಳಿಸ್ತಿರ್ತೀನಿ. ಸೊ ಅಲ್ಲಿಗೆ ಸ್ಲೋಲಿ ಸ್ಲೋಲಿ ಡೆವಲಪ್ಮೆಂಟ್ ಆಗುತ್ತೆ. ಅವರು ಒಂದು ಮೂರು ದಿವಸ ಹಿಂದೆ ನನಗೊಂದು ಫೋನ್ ಮಾಡ್ತಾರೆ, ಸಂತೋಷ್ ಅಣ್ಣ, ನಮಗೆ ಒಬ್ಬರು ಇರೋದಕ್ಕೆ ಒಂದು ಚಿಕ್ಕದಾಗಿ ಮನೆ ಕೊಡ್ತೀನಂತ ಹೇಳ್ತಾ ಇದ್ದಾರೆ. ನಮ್ಮ ಯಜಮಾನರು ಕೂಡ ಇವಾಗ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ತುಂಬಾ ಆನಂದ ಅನ್ನಿಸ್ತಾ ಇದೆ ಅಂಥೇಳಿ ಅವರು ತಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಅವ್ರು ಮಾಡಿರೋದು ಒಂದೇ ಒಂದು ವಿಶ್ವಾಸ ಇಟ್ಟು ಸೇವೆ ಮಾಡೋದು ನಾಲ್ಕು ತಿಂಗಳು ರಿಯಲಿ. ಸುಮ್ಮನೆ ಸಡನ್ನಾಗಿ ದಿಢೀರಂತ ಲಾಟ್ರಿ ಹತ್ತೋದಲ್ಲ ಅದೆಲ್ಲ. ಸೊ ಅವ್ರು ಕೇಳಿದ್ರು ನನಗೆ, ಸಂತೋಷ್ ಅಣ್ಣ ಈ ಥರ ಇದೆ, ನಾವು ಯಾವತ್ತು ಹೋಗೋಣ? ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಹೊಸ ಕೆಲಸ ಏನೇ ಇರಲಿ ಗುರುವಾರನೇ ಸ್ಟಾರ್ಟ್ ಮಾಡಿ ಅಂಥೇಳಿ. ಸೊ ಈ ಗುರುವಾರ ಇನ್ನೊಂದು ಟೂ ತ್ರೀ ಡೇಸ್ ಇದೆ. ಸೊ ಅವ್ರು ಹೋಗಿ ಆ ಒಂದು ಹೊಸ ಮನೆಗೆ ಪಾದಾರ್ಪಣೆ ಮಾಡ್ತಾರೆ. ಸ್ವಾಮಿ ಸಮರ್ಥರು ಅವ್ರಿಗೆ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಅವರ ನೋವನ್ನು ಅವರ ಕಣ್ಣೀರನ್ನು ಒರೆಸಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.